ಇದು ಮಣಿಕರ್ಣಿಕಾ ಘಾಟ್. ಸೊ ಕಾಶಿಗೆ ಬರುವಂತಹ ಎಲ್ಲ ಡೆಡ್ ಬಾಡಿಗಳನ್ನು ಸುಡುವಂತಹ ಸ್ಥಳ. ನೋಡಿ, ಟೆಂಪಲ್ ಇದೆಯಲ್ಲ, ಸೊ ಇದು ಸಂಪೂರ್ಣ ನದಿನಲ್ಲಿ ಮುಳುಗೋಗಿದೆ. ಸಂಪೂರ್ಣ ಮುಳುಗಿಲ್ಲ, ಒಂದು 50% ನದಿನಲ್ಲಿ ಆ ಮರಳಲ್ಲಿ ಹೂತೋಗಿದೆ. ಮಣಿಕರ್ಣಿಕಾ ಘಾಟ್ ಪಕ್ಕದಲ್ಲಿರುವಂತಹದ್ದು ನೀವು ನೋಡಬಹುದು. ನೋಡಿ, ಹೂತೋಗಿದೆ ಮತ್ತು ಬೆಂಡ ಆದರೂ ಕೂಡ ದೇವಸ್ಥಾನ ಬಿದ್ದಿಲ್ಲ. ಅದನ್ನು ಅಂತಹ ಒಂದು ಶಿಲೆನಲ್ಲಿ ಕೆತ್ತಲಾಗಿದೆ ಅಂತ ಹೇಳಬಹುದು ಅಥವಾ ಕಟ್ಟಲ್ಪಟ್ಟಿದೆ ಅಂತ ಹೇಳಬಹುದು. ಇದು ಮಣಿಕರ್ಣಿಕಾ ಘಾಟ್. ನೋಡಿ, ಇಲ್ಲೇನೆ ಆ ಹೆಣಗಳನ್ನು ಸುಡುವಂತಹ ಘಾಟ್ ಇದು. ನೋಡಿ, ಅಲ್ಲಿ ಸೌದೆ ರಾಶಿಗಳು ಇದೆ. ಇದು ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಹೋಗುವಂತಹ ಮುಖ್ಯದ್ವಾರ. ಪರವಾನ ಪರವಾನ ಇಚ್ಚು ಚಿಂತಾ ಮತ್ ನಹಿ, ಚಿಂತಾ ನಹಿ ಮತ್ ಕರೋ ಬಾಯ್, ಮೈ ಎಕ್ಸ್ಪರ್ಟ್ ಸ್ವಿಮ್ಮರ್.
ಏನು ನದಿಯಲ್ಲಿ ಹೆಣಗಳನ್ನು ತೇಲ್ಬಿಡ್ತಾರೆ ಅಂತ ಹೇಳ್ತಾರೆ. ಸೊ ನನಗೇನೋ ಇಲ್ಲಿ ನದಿಗಳಲ್ಲಿ ಹೆಣಗಳನ್ನು ತೇಲ್ಬಿಡುವಂತಹದ್ದು ಎಲ್ಲೂ ಕಾಣಿಸ್ತಾ ಇಲ್ಲ, ಅಲ್ಲಿ ಸುಡುವಂಥದ್ದು ಅಷ್ಟೇ ಕಾಣಿಸ್ತಾ ಇದೆ. ನಮ್ಮ ಅಕ್ಕಪಕ್ಕದಲ್ಲಿ ಸುಮಾರು ಸಾವಿರಾರು ಬೋಟ್ಗಳಿವೆ. ಇದು ಗಂಗಾ ಮಾತಾ ಕಿ ಜೈ, ಗಂಗಾ ಮಾತೆಯ ಪವಿತ್ರ ಸ್ಥಳ. ಗಂಗೆ ಅಂದ್ರೆ ಪವಿತ್ರಳು. ನಾನು ಮಾತಾಡ್ತಾ ಇರೋದು ಕಾಶಿಯ ಬಗ್ಗೆ ಅಲ್ಲ, ಈ ಗಂಗಾ ಮಾತೆ, ಗಂಗಾ, ಯಮುನೆ, ತುಂಗೆ, ಕಾವೇರಿ, ಈ ಎಲ್ಲ ನದಿಗಳು ಏನಿದೆ, ಸರಸ್ವತಿ, ನರ್ಮದೆ, ಸಿಂಧು, ಈ ಎಲ್ಲ ನದಿಗಳಲ್ಲಿ ಇರುವಂತಹದ್ದು ಒಂದೇ ಗಂಗಾ ಮಾತಾ. ನಾನು ಪ್ರತಿ ಸಾರಿ ಹೇಳ್ತೀನಿ ನಿಮಗೆ, ಮೇಲೆ ಕಾಣ್ತಾ ಇರುವಂತಹ ಆಕಾಶ, ಕೆಳಗೆ ಕಾಣ್ತಾ ಇರುವಂತಹ ಗಂಗಾ ಮಾತಾ, ಮತ್ತು ಇಲ್ಲಿ ವಾಸುದೇವ, ನೋಡಿ ಮೇಲೆ ಕಾಣ್ತಾ ಇರುವಂತಹ ಸೂರ್ಯದೇವ. ಈ ಮಹಾಪಂಚಭೂತಗಳೇ ಮಹಾ ದೈವಗಳು, ಮಹಾಶಕ್ತಿಗಳು. ಇದನ್ನ ಬಿಟ್ಟು, ಸತ್ಯವನ್ನ ಬಿಟ್ಟು ಅಸತ್ಯವನ್ನೇ ಸತ್ಯವೆಂದು ಬಿಂಬಿಸಿ ಲಕ್ಷಾಂತರ ಸಾವಿರಾರು ವರ್ಷಗಳಿಂದ ನಮ್ಮ ಸನಾತನ ಹಿಂದೂ ಧರ್ಮಿಗಳು ಲೂಟಿ ಮಾಡೋದಕ್ಕೋಸ್ಕರ, ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ ದೇವರಗಳ ಹೆಸರಿನಲ್ಲಿ ಹಲವಾರು ಧರ್ಮಗಳು, ಜಾತಿಗಳು, ಮತಗಳು, ಪಂಗಡಗಳು, ಮನೆಗೊಂದೊಂದು ದೇವರುಗಳನ್ನು ಸೃಷ್ಟಿ ಮಾಡಿ ಜನರನ್ನ ದಾರಿ ತಪ್ಪಿಸಿ, ನಾವು ಎಷ್ಟೇ ಹೇಳಿದ್ರು ಕೇಳೋದಕ್ಕೆ ಜನ ರೆಡಿ ಇಲ್ಲ. ನೋಡಿ, ಈ ಬ್ರಹ್ಮಾಂಡದಲ್ಲಿರುವುದು ಮಹಾಪಂಚಭೂತಗಳೇ ಸತ್ಯ, ನಿತ್ಯ, ಆದಿ ಅಂತ್ಯ ಇಲ್ಲ, ಹುಟ್ಟು ಸಾವು ಇಲ್ಲ, ಯಾರಿಗೂ ಹೆದರುವುದಿಲ್ಲ, ಅದನ್ನು ಯಾರೂ ನಾಶ ಮಾಡೋದಕ್ಕೆ ಆಗುವುದಿಲ್ಲ, ಅದಕ್ಕೆ ಹಸುವು, ನೀರಾಡಿಕೆ, ಬಾಯಾರಿಕೆಗಳು ಆಗುವುದಿಲ್ಲ.
ಸೊ ಇಡೀ ಬ್ರಹ್ಮಾಂಡ ಸೃಷ್ಟಿಗೆ ಕಾರಣಕರ್ತರಾಗಿರುವಂತಹದ್ದು, ಇಡೀ ಪ್ರತಿ ಒಂದು ಕ್ಷಣನೂ ಕೂಡ ನಮಗೆ ದರ್ಶನ ಕೊಡ್ತಾ ಇರ್ತದೆ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ಇಡೀ ಬ್ರಹ್ಮಾಂಡದಲ್ಲಿ ಏನಿದೆಯೋ ತಥಾ ಪಿಂಡ, ನಮ್ಮ ದೇಹದಲ್ಲಿ ಮಹಾಪಂಚಭೂತಗಳೇ ವಾಸವಾಗಿರೋದು. ಇದೇ ದೇವರು ಅಂತ ನಾನು ಸಾವಿರಾರು ಸಾರಿ ನಾನು ಹೇಳ್ತಿರ್ತೀನಿ. ಆದರೂ ಜನಕ್ಕೆ, ನಮ್ಮ ಜನಗಳಿಗೆ, ಮೂಢರಿಗೆ, ಅಂಧರಿಗೆ ಇದು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಜನರ ತಪ್ಪಲ್ಲ, ಇಲ್ಲಿ ಪುರೋಹಿತ ಸಾಹಿಗಳು, ಬ್ರಾಹ್ಮಣರು ಅಥವಾ ಸ್ವಾರ್ಥಿಗಳು ಇಲ್ಲದ ದೇವರ ಹೆಸರುಗಳಲ್ಲಿ, ಸಾವಿರಾರು ಹೆಸರುಗಳಲ್ಲಿ ದೇವರಿದ್ದಾನೆ ಅಂತ ನಂಬಿಸಿ ಒಂದು ಮೂರ್ತಿಗಳನ್ನು ಮಾಡಿ, ದೇವಸ್ಥಾನಗಳು ಅಂತ ಮಾಡಿ, ದರ್ಶನಗಳನ್ನು ಅಂತ ಮಾಡಿ, ಇಡೀ ಕಾಶಿ ತುಂಬ ಇದೇ ಬಿಸಿನೆಸ್. ಇದೊಂದು ದೊಡ್ಡ ವ್ಯಾಪಾರ ಆಗೋಗಿದೆ. ನೀವೇನು ಈ ಗಂಗಾ ಮಾತೆ ನೋಡ್ತಿದ್ರಿ, ಇವಳಷ್ಟೇ ಇಲ್ಲಿ ಸತ್ಯ. ಇಲ್ಲಿ ನೀವು ಕಾಣ್ತಾ ಇರೋದು ಮಿಕ್ಕಿದೆಲ್ಲ ಮಿಥ್ಯ. ಒಂದು ಗಲ್ಲಿ ಗಲ್ಲಿಗೂ, ಸಂಧಿ ಸಂಧಿಗೂ, ಮನೆ ಮನೆಗೂ ಇಲ್ಲಿ ದೇವಸ್ಥಾನಗಳು ಇದೆ. ಬಟ್ ಇಲ್ಲಿ ದೇವರು ಇರುವಂತಹ ಸ್ಥಾನವೇ ಗಂಗೆ, ಭೂಮಿ. ನಾನು ಒತ್ತಿ ಒತ್ತಿ ಹೇಳ್ತೀನಿ, ಆ ಸೂರ್ಯದೇವ ಅಂದರೆ ಅಗ್ನಿ, ವಾಸುದೇವನೇ ಸತ್ಯವಾದ ದೇವರು. ಉಳಿದಂತಹ ಅದು ಮುಸಲ್ಮಾನ್, ಕ್ರೈಸ್ತ, ಹಿಂದೂ, ಜೈನ್, ಬುದ್ಧಿಸಮ್ ಇದೆಲ್ಲ ಶುದ್ಧ ದಡ್ಡತನ, ಮೂರ್ಖತನ. ನಂಬರ್ 1 ಸ್ಥಾನದಲ್ಲಿರುವಂತಹದ್ದು ಜೈನ ಧರ್ಮ. ಇವರು ಏನು ಸತ್ಯ ಇದೆ ಅದನ್ನು ಮಾತ್ರ ಹೇಳ್ತಾರೆ. ಜನರಿಂದ ಸುಲಿಗೆ ಮಾಡೋದಿಲ್ಲ, ಮೋಸ ಮಾಡೋದಿಲ್ಲ, ದಗ ಮಾಡೋದಿಲ್ಲ, ವಂಚನೆ ಮಾಡೋದಿಲ್ಲ, ಪ್ರಾಣಿ ಹತ್ಯೆ ಮಾಡೋದಿಲ್ಲ. ಇರೋರಲ್ಲಿ ಅಂದರೆ ಜೈನ ಧರ್ಮ ಮೊದಲನೇ ಸ್ಥಾನದಲ್ಲಿದೆ. ಸೊ ಅದಕ್ಕೆ ನಾನು ಅದಕ್ಕೆ ತುಂಬ ರೆಸ್ಪೆಕ್ಟ್ ಮಾಡ್ತೀನಿ. 100ರಲ್ಲಿ 60% ಇದಕ್ಕೆ ನಾವು ಗ್ರೇಡನ್ನು ಕೊಡ್ಬೋದು. ಎರಡನೇ ಸ್ಥಾನದಲ್ಲಿರುವಂತಹದ್ದೇ ಬೌದ್ಧ ಧರ್ಮ, ಬುದ್ಧಿಸಮ್ ಅಂತ ಹೇಳ್ತೀವಿ. ಇವರು ಅಷ್ಟೇ. ನಾನು ನಿನ್ನೆ ಬುದ್ಧಗಾಯದಲ್ಲಿ ಸುಮಾರು ಆ ಮಾಂಕ್ ಹತ್ರ ಒಂದು 3 ಅವರ್ಸ್ ಮಾತಾಡಿದ್ದೀನಿ, ಇಂಗ್ಲೀಷು ಮತ್ತು ಹಿಂದಿನಲ್ಲಿ. ನನಗೆ ತುಂಬ ಇಷ್ಟ ಆಯಿತು. ನಾನು ಇಲ್ಲೇ ನಿಮ್ಮ ಧರ್ಮಕ್ಕೆ ಸೇರ್ಪಡೆ ಆಗ್ಬಿಡ್ತೀನಿ. ಇಲ್ಲಿ ಇರುವಂತಹದ್ದೇ ಒಂದು ಧರ್ಮ, ಅದು ಮನುಷ್ಯ ಧರ್ಮ. ಸೊ ನನಗೆ ತುಂಬ ಇಷ್ಟ ಆಯಿತು. ನಾನು ಇಲ್ಲೇ ಉಳ್ಕೊತೀನಿ. ನನಗೆ ಈ ಜೀವನ ನಸ್ವರ ಅನ್ನಿಸ್ಬಿಟ್ಟಿದೆ. ಸೊ ನನಗೆ ಮುಕ್ತಿ ಬೇಕು ಅಂತ ಅವರು ಮಾಂಕ್ ಹತ್ರ ನಾನು ಸುಮಾರು ಒಂದು 3 ಅವರ್ಸ್ ಮಾತಾಡಿದೆ. ಅಲ್ಲಿ ಹೆಡ್ ಮಾಂಕ್ ಹತ್ರ, ಮುಖ್ಯಸ್ಥರ ಹತ್ರ ಅವರು ನನ್ನ ಹತ್ರ 3 ಅವರ್ಸ್ ಮಾತಾಡಿದ್ರು. ನಂಗೆ ತುಂಬ ಇಷ್ಟ ಆಯಿತು. ಮೊದಲಿನಿಂದಲೂ ನಾನು ಈ ಜೈನ ಧರ್ಮ ಮತ್ತು ಬುದ್ಧ ಧರ್ಮ ಇದನ್ನು ತುಂಬ ನಾನು ಬಿಲೀವ್ ಮಾಡ್ತೀನಿ. ಯಾಕೆಂದರೆ ಅದರಲ್ಲಿ ಸತ್ಯ ಇದೆ. ಅದನ್ನು ಬಿಟ್ಟರೆ ಉಳಿದ ಧರ್ಮಗಳು ಕ್ರಿಶ್ಚಿಯನ್ನು, ಹಿಂದೂ ಮತ್ತು ಮುಸಲ್ಮಾನ್ ಧರ್ಮಗಳಿದೆಯಲ್ಲ, ತುಂಬ ಕೊಳಕು ಧರ್ಮ, ತುಂಬ ಜನರನ್ನು ದಾರಿ ತಪ್ಪಿಸಿ ಮೋಸ, ದಗ, ವಂಚನೆ, ಅನ್ಯಾಯ, ಸುಲಿಗೆ, ಅತ್ಯಾಚಾರ, ಅನಾಚಾರ, ಕೊಲೆಗಳು ಮಾಡುವಂತಹ ಧರ್ಮಗಳು. ಅದರಲ್ಲೂ ಈ ಮುಸಲ್ಮಾನ್ ಧರ್ಮ ಇದೆಯಲ್ಲ, ಅವನೇ ಅಲ್ಲಾ ಒಬ್ಬನೇ ಅಂತ ಹೇಳ್ಕೊತಾರೆ, ಅದು 4ನೇ ಅಂತ ಬಿಟ್ಬಿಡೋಣ. ಕ್ರಿಶ್ಚಿಯನ್ ಧರ್ಮ ಇದೆಯಲ್ಲ, ಇದನ್ನು 5ನೇ ಧರ್ಮಕ್ಕೆ ಬಿಟ್ಬಿಡೋಣ. ಅಂದರೆ ಮೊದಲನೇ ಪ್ರಾಮುಖ್ಯತೆ ನಾನು ಕೊಡುವಂತಹದ್ದು ಜೈನ ಧರ್ಮಕ್ಕೆ, ಎರಡನೇ ನನ್ನ ಪ್ರಾಮುಖ್ಯತೆ ಸತ್ಯವಾಗಿರುವಂತಹದ್ದು ಬೌದ್ಧ ಧರ್ಮ, ಮೂರನೆಯದು ಕ್ರಿಶ್ಚಿಯನ್ ಧರ್ಮ, ನಾಲ್ಕನೇ ಧರ್ಮ ಮುಸಲ್ಮಾನ್. ಯಾಕೆಂದರೆ ಮುಸಲ್ಮಾನರು ನಾನು ಯಾಕೆ ಹೇಳ್ತೀನಿ ಅಂದರೆ ಅವರು ಮಹಾ ಕ್ರಿಮಿನಲ್ಗಳು. ಸೊ ಅವರು ಅಂದರೆ ನಾನು ಅವ್ರ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಅಟ್ಲೀಸ್ಟ್ ಅವ್ರು ಏನೇ ಪಾಪ ಕಾರ್ಯಗಳನ್ನು ಬೇಕಾದಷ್ಟು ಮಾಡ್ತಾರೆ. ಸೊ ಇಡೀ ದೇಶ ದೇಶಕ್ಕೆ ಬಾಂಬ್ ಹಾಕಿ ಸುಡ್ತಾರೆ. ಅವರಂತಹ ಕ್ರಿಮಿನಲ್ಗಳು, ಟೆರರಿಸ್ಟ್ಗಳು ಇನ್ಯಾರೂ ಇಲ್ಲ. ಆದರೆ ಇರೋನೇ ಒಬ್ಬ ದೇವರು ಅಲ್ಲ ಅಂತ ಹೇಳ್ಕೊಂಡು ಮಸೀದಿಗಳು ಕಟ್ಕೊಂಡು ಏನೋ ಕೂಕೊಂತಾರೆ. ಬಟ್ ನಮ್ಮ ಹಿಂದೂ ಧರ್ಮದ ಥರ ಗಲ್ಲಿ ಗಲ್ಲಿಗೆ ಸಾವಿರಾರು ದೇವಸ್ಥಾನಗಳನ್ನು ಇಟ್ಕೊಂಡು ಊರೂರು ಸಾವಿರಾರು ದೇವಸ್ಥಾನಗಳನ್ನು ಸೃಷ್ಟಿ ಮಾಡಿ ಚಪ್ಪಲಿ ಬಿಡೋದಕ್ಕೂ ದುಡ್ಡು, ಸೈಕಲ್ ಬಿಡೋದಕ್ಕೂ ದುಡ್ಡು, ಕಾರ್ ಬಿಡೋದಕ್ಕೂ ದುಡ್ಡು, ಸುಲಿಗೆ ಮತ್ತು ಒಳಗಡೆ ಎಂಟ್ರಿ ಕೊಡೋದಕ್ಕೂ ದುಡ್ಡು, ಅಲ್ಲಿ ಮೊಬೈಲ್ಗಳನ್ನು ಈಸಿಟ್ಕೊಳ್ಳೋದಕ್ಕೂ ದುಡ್ಡು, ಮತ್ತು ನಿಮಗೆ ನಾಲ್ಕು ಗೋಡೆನ ಕಟ್ಬಿಟ್ಟು ನಿಮಗೆ ದರ್ಶನ ಮಾಡಿಸ್ತೀನಿ ಅಂತ 500 1000 ಅಲ್ಲೂ ದುಡ್ಡು, ಹೆಜ್ಜೆಜ್ಜೆಗೂ 108 ದೇವರುಗಳನ್ನು ಸೃಷ್ಟಿ ಮಾಡಿ ಅಲ್ಲಿ ಮಂಗಳಾರತಿ ಅಂತ ದುಡ್ಡು, ಸೊ ನಿಮಗೆ ಎಕ್ಸ್ಟ್ರಾ ಪೂಜೆಗೆ ಒಂದು ದುಡ್ಡು. ದೇವರ ಹೆಸರಿನಲ್ಲಿ ತುಂಬ ಅನ್ಯಾಯ ಮಾಡ್ತಾ ಇರುವಂತಹದ್ದು ಧರ್ಮ ಅಂದರೆ ಹಿಂದೂ ಧರ್ಮನೇ. I hate Hindu ಧರ್ಮ. ನಾನು ಪ್ಯೂರ್ ಹಿಂದೂ, ನಾನು ಟ್ರೆಡಿಷನಲ್ ಆಯುರ್ವೇದ ಅಷ್ಟಾಂಗ ಯೋಗ ಗುರು ಅಂದರೆ ಇದ್ರ ಬಗ್ಗೆ ನಮಗೆ ತುಂಬ ಅಧ್ಯಯನ ಇರಬೇಕು. ಆದರೆ ಇಲ್ಲಿ ನಾನು ಪ್ಯೂರ್ ಹಿಂದೂ ಅಂದರೆ ಇಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ, ಹಿಂದೂ ಧರ್ಮ ಏನು ಹೇಳ್ತದೆ? ಮಹಾಪಂಚಭೂತಗಳೇ ದೇವರು. ಇಡೀ ಬ್ರಹ್ಮಾಂಡ ಸೃಷ್ಟಿಗೆ, ಅಣು ರೇಣು ತೃಣಕಾಷ್ಟಗಳ ಸೃಷ್ಟಿಗೆ ಸೊ ಈ ಮಹಾಪಂಚಭೂತಗಳೇ ಕಣ್ಣಿಗೆ ಕಾಣಿಸುವಂತಹ ದೇವರು. ಇದಕ್ಕೆ ಯಾವ ದರ್ಶನ ಬೇಕಿಲ್ಲ. ನಾವು ಬೆಳಗ್ಗೆ ಎದ್ದರೆ ನಾವು ಸೂರ್ಯನ ದರ್ಶನ ಮಾಡ್ಬೋದು, ಭೂಮಿ ದರ್ಶನ ಮಾಡ್ಬೋದು, ಗಂಗೆ ದರ್ಶನ ಮಾಡಬಹುದು, ವಾಸುದೇವನ ದರ್ಶನ ಮಾಡಬಹುದು. ಈ ಸತ್ಯವನ್ನ ಮುಚ್ಚಿಟ್ಟು ಸಾವಿರಾರು ಹೆಸರುಗಳಲ್ಲಿ, ಹೆಣ್ಣು ದೇವರ ಹೆಸರಲ್ಲಿ, ಗಂಡು ದೇವರ ಹೆಸರಲ್ಲಿ, ಮತ್ತೆ ಇನ್ಯಾವ್ಯಾವುದೋ ದೇವರ ಹೆಸರುಗಳಲ್ಲಿ ಹೋಮ, ಹವನ, ಪೂಜೆ, ಮಾಟ, ಮಂತ್ರ, ತಂತ್ರ ಅಂತ ಜನರನ್ನ ಮಂಕುಬುದಿ ಎರಚಿ ಜನರಿಗೆ ನಂಬಿಕೆ ಬರುವ ಹಾಗೆ ಮಾಡಿ ಜನರಿಂದ ಪ್ರತಿ ಕ್ಷಣದಲ್ಲೂ ಆ ಹಣವನ್ನು ವಸೂಲಿ ಮಾಡ್ತಿದ್ದೀರಲ್ಲ. ಸೊ ದೇವಸ್ಥಾನಗಳ ಹೆಸರಲ್ಲಿ ದೇವರಿರುವ ಸ್ಥಾನ ನೋಡಿ, ಇದು ನೀವು ಏನು ನೋಡ್ತಾ ಇದ್ದೀರಿ, ಈ ಮಾತೆ ಗಂಗಾ ಮಾತೆ, ದೇವರಿರುವ ಸ್ಥಳ, ನಿಮ್ಮ ಮೇಲ್ಗಡೆ ಕಾಣಿಸ್ತಾ ಇರುವಂತಹ ಸೂರ್ಯ, ದೇವರಿರುವಂತಹ ಸ್ಥಳ ಈ ಮಹಾಪಂಚಭೂತಗಳಲ್ಲಿ ಮೊದಲನೇ ಶ್ರೇಷ್ಠವಾದಿರುವಂತಹ ಈ ಭೂಮಿ ತಾಯಿ, ಆಕಾಶ ದೇವ, ಇದೇ ಕಣ್ಣಿಗೆ ಕಾಣುವಂತಹ ದೇವರು. ಇದನ್ನ ನೋಡೋದಕ್ಕೆ ನೀವು ಯಾವ ಟಿಕೆಟು ತಗೋಬೇಕಾಗಿಲ್ಲ, ಯಾವ ಪೂಜೆ ಬೇಕಾಗಿಲ್ಲ. ಗಂಗಾ ಮಾತೆ ಪೂಜೆ ಮಾಡಿ, ಭೂಮಿ ತಾಯಿ ಪೂಜೆ ಮಾಡಿ, ಸೂರ್ಯದೇವನಿಗೆ ಸೂರ್ಯನ ಪೂಜೆ ಮಾಡಿ. ಇದು ನಮ್ಮ ಸನಾತನ ಹೇಳ್ಕೊಟ್ಟಿರುವಂತಹದ್ದು, ನಮ್ಮ ಹಿಂದೂ ಧರ್ಮ ಹೇಳ್ಕೊಟ್ಟಿರುವಂತಹದ್ದು. ಆದರೆ ಪಾಪಿಗಳು, ಅವಿವೇಕಿಗಳು, ಮೂರ್ಖರು ಜನರನ್ನ ಸೊ ಇದೆಲ್ಲ ದೇವರು, ಸತ್ಯವಾದ ದೇವರನ್ನ ಮುಚ್ಚಿ ಅಸತ್ಯವಾದದ್ದನ್ನು ಒಂದೊಂದು ಹಳ್ಳಹಳ್ಳಿಗಳಿಗೂ, ಒಂದೊಂದು ಮಠ ಮಂದಿರಗಳಿಗೂ, ಒಂದೊಂದು ಇಡೀ ನಮ್ಮ ಭಾರತದಾದ್ಯಂತ ಇದೊಂದು ದಂಧೆ, ಮೋಸದ ದಂಧೆ ಮಾಡ್ಕೊಂಡಿದ್ದಾರೆ. ಎಲ್ಲೆಲ್ಲೂ ದೇವಸ್ಥಾನ ಅಂತ ಕಟ್ಕೊಂಡು ಅಲ್ಲಿ ದೇವರಿರುವಂತಹ ಸ್ಥಾನ ಅಲ್ವೇ ಅಲ್ಲ. ನಾವೇನು ನೋಡ್ತಾ ಇದ್ದೀವಿ, ಇದು ದೇವರಿರುವಂತಹ ಸ್ಥಾನ. ಈ ಮಹಾಪಂಚಭೂತಗಳು ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಇದೆ. ಸೊ ಇದನ್ನು ಯಾರೂ ನಾಶ ಮಾಡೋದಕ್ಕಾಗೋದಿಲ್ಲ, ಸೃಷ್ಟಿ ಮಾಡೋದಕ್ಕಾಗೋದಿಲ್ಲ. ಈ ಮಹಾಪಂಚಭೂತಗಳು ಯಾರೂ ಎದುರ್ಕೊಳ್ಳೋದಿಲ್ಲ. ಇದಕ್ಕೆ ಅನ್ನ, ಆಹಾರ, ನಿದ್ರೆ ಬೇಕಿಲ್ಲ. ಈ ಮಹಾಪಂಚಭೂತಗಳಿಗೆ ಆಕಾರ ಇಲ್ಲ. ಇದು ನಿರಾಕಾರ ಸ್ವರೂಪ. ಆದರೆ ನೀವು ಇಟ್ಟುಕೊಂಡಿರುವಂತಹ ನಿಮ್ಮ ಮನೆ ದೇವರು ಅಥವಾ ಮತ್ತೊಂದು ದೇವರು, ಮಗದೊಂದು ದೇವರು, ಇದಕ್ಕೆ ಆಕಾರ, ಕಣ್ಣು, ಕಾಯಿ, ಕಣ್ಣು, ಕಿವಿ, ಮೂಗು, ಬಾಯಿ, ತ್ರಿಶೂಲ, ಡಮರುಗ, ಶಂಖ ಇದೆಲ್ಲ ಇದೆ. ಸೊ ನೀವೇನು ದೇವರುಗಳು ಅಂತ ನಂಬ್ಕೊಂಡಿದ್ರು ಅದು ನಿಜವಾದ ಸತ್ಯವಾದ ದೇವರಲ್ಲ. ಸೊ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ. ದಯಮಾಡಿ ನೀವು ನಿಜವಾದ ಸನಾತನ ಧರ್ಮಿಗಳಾಗಿದ್ದರೆ, ನೀವು ಹಿಂದೂಗಳಾಗಿದ್ದರೆ ಈ ಮಹಾಪಂಚಭೂತಗಳನ್ನು ಮಾತ್ರ ಪೂಜೆ ಮಾಡಿ. ಎಲ್ಲೂ ದೇವಸ್ಥಾನಗಳನ್ನು ಅದು ಸುಳ್ಳು, ಹೋಗಬೇಡಿ, ಕಟ್ಟಬೇಡಿ. ಇದು ಸುಲಿಗೆ ಮಾಡುವಂತಹ ಒಂದು ದಂಧೆ, ಮೋಸದ ದಂಧೆ. ಸೊ ನಿಜವಾದ ಸುಲಭವಾಗಿ ಸಂಪಾದನೆ ಮಾಡೋದಕ್ಕೋಸ್ಕರ ಈ ನಮ್ಮ ಹಿಂದೂಗಳು ಎಲ್ಲರಿಗಿನ್ನ ಮಹಾ ಕ್ರಿಮಿನಲ್ಗಳು ಅಂತಲೇ ಹೇಳಬಹುದು. ಇಲ್ಲಿ ಮೊದಲನೇ ಧರ್ಮ, ಶ್ರೇಷ್ಠವಾದ ಧರ್ಮ, ಸತ್ಯವನ್ನೇ ಹೇಳುವಂತಹ ಧರ್ಮ. ಸೊ ಪ್ರಾಣಿ ಹತ್ಯೆ, ಮತ್ತು ಬೇರೆಯವ್ರಿಗೆ ಹಿಂಸೆ ಕೊಡುವಂತಹದ್ದು, ಯಮ ನಿಯಮ, ಸೊ ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ. ಈ ಸತ್ಯವಾದ ಧರ್ಮ, ಶ್ರೇಷ್ಠವಾದ ಧರ್ಮ ಅಂದರೆ ಮೊದಲನೇದು ಜೈನ ಧರ್ಮ, ಎರಡನೇದು ಬುದ್ಧಿಸಮು, ಮೂರನೇದು ಕ್ರಿಶ್ಚಿಯನ್ ಧರ್ಮ, ನಾಲ್ಕನೇದು ಸೊ ಮುಸಲ್ಮಾನ್. ಯಾಕೆಂದರೆ ಅವ್ರು ಒಂದೇ ದೇವ್ರನ್ನ ಪೂಜೆ ಮಾಡ್ತಾರೆ, ನಮ್ಮ ಥರ 108 ಮಾಡೋದಿಲ್ಲ, ಈ ಥರ ಸುಲಿಗೆ ಮಾಡೋದಿಲ್ಲ. ಐದನೇದೇ ತುಂಬ ವರ್ಸ್ಟ್ ಧರ್ಮ ನಮ್ಮ ಹಿಂದೂ ಧರ್ಮ ಅಂತ ಹೇಳಿಕೊಂಡು ಮೋಸ, ದಗ, ವಂಚನೆ ಮಾಡ್ತಿದ್ರಲ್ಲ, ಈ ಕೆಟ್ಟ ಧರ್ಮ, ಸ್ವಾರ್ಥವನ್ನು ಮೈ ತುಂಬ ತುಂಬಿಕೊಂಡಿರುವಂತಹ ಧರ್ಮ. ದಯಮಾಡಿ ನಿಮ್ಮಲ್ಲಿ ನಾನು ಕಳಕಳಿಯ ಮನವಿ, ನೀವು ನಿಜವಾದ ಸನಾತನಿ ಧರ್ಮಿಗಳಾಗಿದ್ದರೆ, ನೀವು ಹಿಂದೂಗಳಾಗಿದ್ದರೆ ಇಂದಿನಿಂದನೇ ಈ ದೇವಸ್ಥಾನಗಳನ್ನು ಕಟ್ಟುವುದು, ದೇವಸ್ಥಾನಗಳ ಹೋಗುವುದು, ಪೂಜೆ ಮಾಡೋದನ್ನು ಬಿಡಿ. ಈ ಭೂಮಿ ತಾಯಿ ಪೂಜೆ ಮಾಡಿ, ಗಂಗೆ ಪೂಜೆ ಮಾಡಿ, ಆಕಾಶನ ಪೂಜೆ ಮಾಡಿ, ಸೂರ್ಯದೇವನ ಪೂಜೆ ಮಾಡಿ ಅಂತೇಳಿ ನನ್ನ ಮಾತನ್ನು ಕೊನೆ ಮಾಡ್ತಿದ್ದೀನಿ. ಜೈ ಹಿಂದ್, ಜೈ ಸನಾತನ.